Ahmedabad ದುರಂತ ಬೆನ್ನಲ್ಲೇ ಮತ್ತೊಂದು ಆತಂಕ ಸೃಷ್ಟಿಯಾಗಿತ್ತು. ಭಾರತಕ್ಕೆ ಹೊರಟಿದ್ದ ಸೆವೆನ್ ಏಟ್ ಸೆವೆನ್ ಏಟ್ ಎರಡು ಡ್ರೀಮ್ ಲೈನರ್ಗಳು ವಾಪಸ್ಸಾಗಿದ್ದಾವೆ. ಅದೇನಾಗಿದೆ ಗೊತ್ತಿಲ್ಲ ರೀ, ಬೋಯಿಂಗು ಡ್ರೀಮ್ ಲೈನರ್ ವಿಮಾನಗಳಿಗೆ, ಅದು ಸೆವೆನ್ ಏಟ್ ಸೆವೆನ್ ಏಟ್ ವರ್ಷನೇ ಎರಡು ಡ್ರೀಮ್ ಲೈನರ್ ವಿಮಾನಗಳು ವಾಪಸ್ ಆಗಿದ್ದಾವೆ. ತಾಂತ್ರಿಕ ದೋಷದ ಶಂಕೆಯಿಂದ ಹಾಂಗ್ಕಾಂಗ್ ಲಂಡನ್ಗೆ ರಿಟರ್ನ್ ಆಗಿದ್ದಾವೆ. ಆಕಾಶದಲ್ಲೇ ಸುತ್ತಾಡಿ ವಾಪಸ್ ಸೇಫ್ ಆಗಿ ಲ್ಯಾಂಡ್ ಆಗಿದೆ ವಿಮಾನಗಳು. ಒಂದು ಹಾಂಗ್ಕಾಂಗ್ನಿಂದ ದೆಹಲಿಗೆ ಹೊರಟಂಥ ಫ್ಲೈಟ್ ಆಗಿತ್ತು. ಅದಾದಮೇಲೆ ಇನ್ನೊಂದು ಲಂಡನ್ನಿಂದ ದೆಹಲಿಗೆ ಬರ್ತಿತ್ತು ಬ್ರಿಟಿಷ್ ಏರ್ವೇಸ್ ಫ್ಲೈಟು. ಆ ಸಂದರ್ಭದಲ್ಲಿ ಮಾರ್ಗ ಮಧ್ಯೆನೇ, ಅಂದರೆ ಆಕಾಶದಲ್ಲೇ ಅವ್ರಿಗೆ ಸಮಸ್ಯೆ ಇರೋದು ಗೊತ್ತಾಗುತ್ತೆ ಪೈಲಟ್ಗೆ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಟೇಕ್ ಆಫ್ ಆಗಿ ಮೂವತ್ತು ನಿಮಿಷಗಳಲ್ಲೇ ವಾಪಸ್ ಹಾಂಗ್ಕಾಂಗ್ಗೆ ವಾಪಸ್ ಹಾಂಗ್ಕಾಂಗ್ಗೆ ಹೋಗುತ್ತೆ. ನಿನ್ನೆಷ್ಟೇ ಚೆನ್ನೈಗೆ ತೆರಳಬೇಕಾಗಿದ್ದಂತಹ ಡ್ರೀಮ್ ಲೈನರ್ ವಾಪಸ್ ಆಗಿತ್ತು ಬ್ರಿಟಿಷ್ ಏರ್ವೇಸ್ದು. ಆಕಾಶದಲ್ಲೇ ಎರಡು ಗಂಟೆ ಹಾರಾಟ ನಡೆಸಿ ಲಂಡನ್ಗೆ ಈಗ ವಾಪಸ್ಸಾಗಿದೆ. ಹೀತ್ರೂ ಏರ್ಪೋರ್ಟ್ನಲ್ಲಿ ತುರ್ತು ಲ್ಯಾಂಡಿಂಗ್ ಆಗಿದೆ. ಜರ್ಮನಿಯಿಂದ ಹೈದರಾಬಾದ್ಗೆ ಬರ್ತಿದ್ದಂತಹ ವಿಮಾನ ನೋಡಿ ಮತ್ತೊಮ್ಮೆ ಸುದ್ದಿ ಆಗ್ತಾ ಇದೆ. Boeing seven eight seven ಮೂವತ್ತಾರು ಗಂಟೆಯಲ್ಲಿ ಮೂರು ಬಾರಿ ಬಾಂಬ್ ಬೆದರಿಕೆ ಕರೆಗಳು ಬಂದಿದ್ದಾವೆ. ತುರ್ತು ಲ್ಯಾಂಡಿಂಗ್ ಆಗಿದೆ ಈಗ ಡ್ರೀಮ್ ಲೈನರ್. ಜನರಿಗೆ ಭರವಸೆನೇ ಇಲ್ದಂಗೆ ಆಗ್ಬಿಡ್ತಾ ಇದೆ. ಮೂವತ್ತ ನಾಲ್ಕು ವಿಮಾನಗಳಿದಾವ್ರಿ ಇವು ನಮ್ಮ ದೇಶದಲ್ಲಿ. ಈ ಸೆವೆನ್ ಏಟ್ ಸೆವೆನ್ ಏಟ್ ಅನ್ನುವಂಥ ವರ್ಷನ್ ಬೋಯಿಂಗ್ ಡ್ರೀಮ್ ಲೈನರ್ ಮೊನ್ನೆ ಆಗಿದ್ದು ಕೂಡ ಇದೇ ಕಂಪನಿದು ಸೇಮ್ ವರ್ಷನ್ ಆಗಿದ್ದು ಅಹಮದಾಬಾದ್ನಲ್ಲಿ. ಹಾಗಾಗಿನೇ ಈಗ ತಾಂತ್ರಿಕ ಸಮಸ್ಯೆಗಳು ಮೇಲಿಂದ ಮೇಲೆ ಎದುರಾಗ್ತಾ ಇದೆ. ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಈಗ.